ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ಸಬ್ಸ್ಕ್ರೈಬರ್ ದೇವರುಗಳಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿ ಅಜಯ್ ಸಾರಥಿ ಮಾತಾಡ್ತಾ ಇದ್ದೀನಿ. ನಾನಿವತ್ತು ಬಂದಿದ್ದೀನಿ ಏನಪ್ಪಾ ಅಂದ್ರೆ ದಾವಣಗೆರೆಯ ಹಳೆ ಬಸ್ ನಿಲ್ದಾಣಕ್ಕೆ ಬಂದಿದ್ದೀನಿ. ಈ ಹಳೆ ಬಸ್ ನಿಲ್ದಾಣ ಏನಾಗಿತ್ತು ಅಂದ್ರೆ ಉದ್ಘಾಟನೆ ಆಗಿ ಒಂದು ವರ್ಷ ಆದ್ರೂ ಕೂಡ ಬಸ್ಗಳು ಯಾವುವು ಬರ್ತಾ ಇರಲಿಲ್ಲ. ಆದ್ರೆ ಈಗ ನೀವು ನೋಡ್ತಾ ಇರ್ಬೋದು ಬಸ್ಗಳೆಲ್ಲ ಬಂದಿದ್ದಾವೆ. ಈ ಬಸ್ಗಳು ಈ ಯಾವ ರೀತಿ ನಿಂತಿದ್ದಾವೆ ಅಂದ್ರೆ ಒಂದು ವರ್ಷ ಆಗಿತ್ತು ಆ ಉದ್ಘಾಟನೆ ಆಗಿ, ಉದ್ಘಾಟನೆ ಆದ್ರೂ ಕೂಡ ಯಾವ ಬಸ್ಗಳನ್ನ ನಾವು ತರೋದಿಲ್ಲ, ಬಸ್ಗಳನ್ನ ಇಲ್ಲಿ ನಿಲ್ಸೋದಿಲ್ಲ ಅಂತ ಹೇಳ್ತಿದ್ರು. ಆದ್ರೆ ಇವತ್ತು ಪ್ರಯಾಣಿಕರು ಕೂಡ ಬಸ್ಗಳನ್ನೆಲ್ಲ ಬಂದು ಹತ್ತಾ ಇದ್ದಾರೆ ಮತ್ತು ಬಸ್ಗಳು ಕೂಡ ಹೋಗ್ತಾ ಇರತಕ್ಕಂಥದ್ದು. ಈ ದಾವಣಗೆರೆಯ ಸುತ್ತಮುತ್ತ ಹಳ್ಳಿಗಳಿಗೆ ಬಸ್ಗಳು ಸಂಚಾರ ಮಾಡ್ತಾ ಇರ್ತಕ್ಕಂಥದ್ದು. ಕಾರಣ ಏನಪ್ಪಾ ಅಂತಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ದಾವಣಗೆರೆ ಆಗಮಿಸ್ತಾ ಇದ್ದಾರೆ. ಈ ನರೇಂದ್ರ ಮೋದಿ ಅವರು ಆಗಮಿಸುವ ಹಿನ್ನೆಲೆಯಲ್ಲಿ ದಾವಣಗೆರೆಯ ಹಳೆ ಬಸ್ ನಿಲ್ದಾಣ ಉದ್ಘಾಟನೆ ಆದ್ರೂ ಕೂಡ ಬರಲ್ಲ ಬರಲ್ಲ ಅಂತಿದ್ರು. ಇವತ್ತು ಈ ಬಸ್ ನಿಲ್ದಾಣವನ್ನ ಮತ್ತೆ ಬಸ್ಗಳು ಬಂದು ನಿಲ್ಲೋದಕ್ಕೆ ಕಾರಣನೇ ಅಂತ ಹೇಳ್ಬೋದು ಪಿ ಎಂ ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವರು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಸ್ ನಿಲ್ದಾಣವನ್ನ ಬಸ್ಗಳು ಬಂದು ನಿಲ್ಲುವಂತ ಒಂದು ಕೆಲಸ ನಡೀತಾ ಇದೆ ಅಂತಾನೆ ಹೇಳ್ಬೇಕಾಗ್ತದೆ. ಹಾಗೆ ಈ ಬಸ್ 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 ನಿಲ್ದಾಣ ಉದ್ಘಾಟನೆ ಆಗಿತ್ತು. ನೀವು ನೋಡ್ತಾ ಇರ್ಬೋದು, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ಬಸ್ಗಳು ನಿಲ್ಲೋದಕ್ಕೆ ಜಾಗನೇ ಇಲ್ಲ, ಸರಿಯಾಗಿ ನಿಲ್ಲೋದಿಲ್ಲ ಅಂತ ಹೇಳ್ತಾ ಇದ್ರು. ಆದ್ರೂ ಬಸ್ಗಳು ಈಗ ನೋಡಿ ಆ ಸರತಿ ಸಾಲಿನಲ್ಲಿ ಹೇಗೆ ಲೈನ್ ಆಗಿ ನಿಲ್ಸಿದ್ದಾರೆ. ಹೀಗೆ ಒಬ್ರಿಗೊಬ್ರು ಮಾತನಾಡ್ಕೊಂಡು ಆ ಹೊಂದಾಣಿಕೆಯಿಂದ ಬಸ್ಗಳನ್ನ ನಿಲ್ಸಿದ್ರೆ ಕರೆಕ್ಟ್ ಆಗಿ ಲೈನ್ ಆಗಿ ನಿಲ್ಲಿಸ್ಬೋದು ಅಂತಂದು ಆ, ಇಲ್ಲಿ ಬಂದು ಬಸ್ ನಿಂತ ಮೇಲೆ ಗೊತ್ತಾಗ್ತಾ ಇದೆ ನಮಗೆ ದೃಶ್ಯಾವಳಿಗಳಲ್ಲಿ. ಸೊ ಹಾಗಾಗಿ ಇವತ್ತಿನ ದಿನ ಯಾರು ಈ ಪ್ರಯಾಣಿಕರು ಬಸ್ಗಳಿಲ್ಲ ಅಂತಿದ್ದೀರೋ ಅವರು ದಾವಣಗೆರೆಯ ಗಾಂಧಿ ಸರ್ಕಲ್ ಹತ್ರ ಇರ್ತಕ್ಕಂಥ ಹಳೆ ಬಸ್ ನಿಲ್ದಾಣಕ್ಕೆ ಬಂದು ಆ ಬಸ್ ಹುಡುಕುವ ವ್ಯವಸ್ಥೆ ಹೈಸ್ಕೂಲ್ ಮೈದಾನದಲ್ಲಿ ಇಲ್ಲ, ಇಲ್ಲಿ ಬಸ್ ಇರ್ತದೆ. ಹಾಗಾಗಿ ಇಲ್ಲಿ ಬಂದು ಬಸ್ಸಿನ ಪ್ರಯಾಣಿಕರು ಬಸ್ಸನ್ನು ಹತ್ತಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ. ಬಸ್ಗಳೆಲ್ಲ ಇಲ್ಲಿ ಹಳೆ ಬಸ್ ನಿಲ್ದಾಣದಲ್ಲಿ ಬಂದು ನಿಲ್ತಾ ಇದಾವೆ.
ಹಾಂ,
ಇದ್ರ ಯಾಕೆ ಸರ್ ಇಲ್ಲಿ ಬಸ್ಗಳು ಇಲ್ಲಿ ಬಂದು ನಿಲ್ತಾ ಇದಾವೆ ಸರ್?
ಇಲ್ಲಿ ಯಾಕೆ ನಿಲ್ತದಾವೆ ಅಂದರೆ ಅಲ್ಲಿ ಮೋದಿ ಬ- ಮೋದಿ ಅವ್ರು ಬರ್ತಾರೆ, ಆ ಉದ್ದೇಶಕ್ಕೆ ಅದೇ ಅಲ್ಲಿಂದ ಇಲ್ಲಿ ಬಂದು ನಿಲ್ತದಾವೆ. ಇಲ್ಲೇ ಬಂದ್ಮೇಲೆ ಪರ್ಮನೆಂಟಾಗಿ ಬಂದು ನಿಲ್ತವೆ ಅಂತ ಹೇಳ್ತಾ ಇದ್ದಾರೆ.
ಹಾ, ಹೌದಾ?
ನೋಡ್ಬೇಕು. ಜಾಗ ಆಗದೆ ಕಮ್ಮಿ ಆಗುತ್ತೆ ಜಾಗ ಸ್ವಲ್ಪ, ಅದನ್ನೆಲ್ಲ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾ,
ಅದನ್ನೆಲ್ಲ ತೆಗೆದು ಸ್ವಲ್ಪ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಇಲ್ಲೇ ಅದು ಮಾಡಿಕೊಟ್ರೆ ಅನುಕೂಲ ಆಗುತ್ತೆ. ಪ್ರೈವೇಟ್ ಬಸ್ ಇಲ್ಲೇ ಎಲ್ಲ ಓಡಾಡ್ತಾವೆ ಇನ್ಮೇಲೆ.
ಅದೇ ರೆಡಿ ಮಾಡ್ಕೊಡ್ತೀನಿ ಅಂತ ಯಾರು ಹೇಳಿದಾರೆ ಸರ್?
ಏ ಅಣ್ಣ, ಇವರೇ ಇವರೇ ಹೇಳಿದ್ದಾರೆ, ಮುನ್ಸಿಪಾಲ್ಟಿಯರೇ ಹೇಳಿದ್ದಾರೆ.
ಹೇಳಿದಾರ?
ಹಾಂ,
ಇವತ್ತೊಂದು ದಿವಸ ಬಸ್ಗಳು ನಿಲ್ತಾವ ಅಥವಾ ಕಂಟಿನ್ಯೂ ಬಸ್ ನಿಲ್ತಾವ?
ಇಲ್ಲ, ಇವತ್ತು ಒಂದು ದಿನ ನಿಲ್ಸಕ್ಕೆ ಅಷ್ಟೇ ಅವಕಾಶ ಕೊಟ್ಟಿರೋದು, ಮತ್ತೆ ಬಾಕಿ ದಿವಸ ಇಲ್ಲ.
ಹಾ,
ಆ ಗಾಡಿ ಬಸ್ ಸ್ಟ್ಯಾಂಡ್ ಹತ್ತನೇ ತಾರೀಕು ಮೇಲೆ ಇಲ್ಲ ಇಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕು, ಇನ್ನ ಕನ್ಫರ್ಮ್ ಆಗಿಲ್ಲ.
ಇನ್ನೂ ಕನ್ಫರ್ಮ್ ಆಗಿಲ್ಲ, ಇವತ್ತೊಂದು ದಿವಸ ಮಾತ್ರ.
ಇವತ್ತೊಂದಿನ ಮೋದಿ ಬಂದು ಹೋಗೋ ಥರ ಇವತ್ತೊಂದು ದಿವಸ ಇಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ.
ಓಕೆ, ನಿಮ್ಮ ಹೆಸರು?
ನಾಗರಾಜ್ ಅಂತ.